ಇನ್ನು ಮುಂದಿನ ಗುಣ ಒಂದು ನೋಡ್ಬೇಕು, ವಿದ್ವಾನ್. ವಿದ್ವಾನ್ ಅಂದ್ರೆ ಮಹಾಜ್ಞಾನಿ, ಎಲ್ಲವನ್ನ ತಿಳಿದವನು ಅಂತ ಅರ್ಥ. ಏನನ್ನು ತಿಳಿದವನವನು? ಸಕಲ ಶಾಸ್ತ್ರಾಸ್ತ್ರಗಳನ್ನ, ಸಕಲ ಜಗತ್ತಿನ ವೃತ್ತಾಂತಗಳನ್ನ, ಭೂತರಾಶಿಗಳ ಹಿಂದಿನ ಮುಂದಿನ ಈಗಿನ ವಿಷಯಗಳನ್ನ, ಕರ್ಮಗಳನ್ನ, ಗತಿಗಳನ್ನ, ಜಗತ್ತಿನ ನಾನಾ ವಿಧಿಗಳನ್ನ, ರಕ್ಷಣಾ ನೀತಿಗಳನ್ನ, ಯಾರ್ಯಾರಿಗೆ ಯಾವಾಗ ಉಪಕಾರ ಮಾಡಬೇಕು ಅನ್ನೋದನ್ನ, ಒಟ್ಟಿನೊಳಗೆ ಜ್ಞಾನಿಗಳನ್ನ ವಿದ್ವಾನ್ ಅಂತ ಕರೆಯುವಾಗ ಅಪೂರ್ವವಾದಂತ ಒಂದು ಅರ್ಥ ಇದು. ಎಲ್ಲವನ್ನೂ ತಿಳಿದವನು, ಯಾವ ಕೆಲಸವನ್ನು ಯಾವಾಗ ಮಾಡ್ಬೇಕು ಅಂತ ಗೊತ್ತಿದ್ದವನು, ಯಾವಾಗ ಮಾಡಬಾರದು ಅಂತ ಗೊತ್ತಿದ್ದವನು, ಎಲ್ಲ ಗುಣಗಳು ಸೇರಿದವನಿಗೆ ವಿದ್ವಾನ್ ಅಂತ ಕರೀತಾರೆ. ವಾಲ್ಮೀಕಿ ಮಹರ್ಷಿಗಳಿಗೆ ನಾರದರೆ ಉತ್ತರ ಕೊಡ್ತಾರೆ ಇದಕ್ಕೆ, ಹೇಗಿದ್ದಾನೆ ರಾಮ ಅಂತ. ವೇದ ವೇದಾಂಗ ತತ್ವಜ್ಞ ಧನುರ್ವೇದೇ ಚ ನಿಷ್ಠಿತಃ ಸರ್ವಶಾಸ್ತ್ರಾರ್ಥ ತತ್ವಜ್ಞ ಸ್ಮೃತಿಮಾನ್ ಪ್ರತಿಭಾನವಾನ್. ಎಷ್ಟು ಚಂದ ಮಾತದು. ವೇದ ವೇದಾಂಗಗಳನ್ನ ಅರ್ಥ ಮಾಡ್ಕೊಂಡವನು, ಧನುರ್ವೇದ ಧನುರ್ವೇದೇ ಚ ನಿಷ್ಠಿತ, ಧನುರ್ವೇದದಲ್ಲಿ ಅತ್ಯಂತ ವಿಶೇಷ ನಿಷ್ಠೆ ಉಳ್ಳವನು, ಅದು ಕ್ಷತ್ರಿಯ ಅಲ್ವಾ ಅವನು. ಸಕಲ ಶಾಸ್ತ್ರಾಸ್ತ್ರಗಳನ್ನ ಮರ್ಮ ಸಹಿತ ತಿಳಿದವನು. ಕೆಲವು ಶಾಸ್ತ್ರಾಸ್ತ್ರ ಮಾತ್ರ ಓದಿರ್ತಾರೆ, ಅರ್ಥ ಗೊತ್ತಿರಲ್ಲ. ಶಾಸ್ತ್ರಗಳನ್ನು ಬಡ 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 ಹೇಳ್ತಾ ಇರೋದು, ಶ್ಲೋಕ ಹೇಳ್ತಾನೆ ಇರೋದು, ಹಾಗೇನೆ ಒಂದು ಅರ್ಥ ಗೊತ್ತಿಲ್ಲ. ಹಾಗಾಗ್ಬಾರ್ದು. ಅರ್ಥ ತಿಳ್ಕೊಂಡವನು, ಸ್ಮೃತಿಗಳನ್ನ ಅರ್ಥ ಮಾಡ್ಕೊಂಡವನು. ಎಷ್ಟು ಚೆನ್ನಾಗಿದೆ ನೋಡಿ. ಸ್ಮೃತಿ ಅಂದ್ರೆ ಏನು? ಶ್ರುತಿ, ಸ್ಮೃತಿ, ಪುರಾಣ ಮೂರಿರೋದು. ಶ್ರುತಿ ಅಂದ್ರೆ ವೇದಗಳು, ಸ್ಮೃತಿ ಅಂದ್ರೆ ನಮ್ಮ ಮಹಾಭಾರತ ಇತಿಹಾಸ ಎಲ್ಲ. ಸ್ಮೃತಿ ಅಂದ್ರೆ ಇತಿಹಾಸ, ಜಗತ್ತಿನ ಇತಿಹಾಸ ತಿಳ್ಕೊಂಡವನು, ಪ್ರತಿಭಾಶಾಲಿಯಾದವನು ಶ್ರೀರಾಮಚಂದ್ರ ಅಂತ ಹೇಳಿ ಈ ಸರ್ಟಿಫಿಕೇಟ್ ಕೊಟ್ಟವ್ರು ಯಾರು? ನಾರದರು. ನಾರದರಂತ ಜ್ಞಾನಿ ಇರೋಕ್ ಸಾಧ್ಯ ಇದೆಯಾ? ಯಾವಾಗ್ಲೂ ಸರ್ಟಿಫಿಕೇಟ್ ಕೊಟ್ರೆ ದೊಡ್ಡವ್ರು ಕೊಡ್ಬೇಕ್ರಿ. ಸುಮ್ ಸುಮ್ನೆ ಯಾರ್ಯಾರು ತಂತಂದು ಮಹಾಜ್ಞಾನಿ ಸರ್ಟಿಫಿಕೇಟ್ ಕೊಟ್ರೆ ಅರ್ಥವೇ ಇಲ್ಲ ಅದಕ್ಕೆ. ದೊಡ್ಡವ್ರು ಹೇಳ್ಬೇಕು ಅದನ್ನ. ನಾರದರಂತವ್ರು ಹೇಳ್ತಾರೆ. ವಾಲ್ಮೀಕಿಗಳು ಹೇಳ್ತಾರೆ ಇನ್ನೊಂದ್ ಕಡೆ ಅಯೋಧ್ಯ ಪ್ರಾರಂಭದಲ್ಲಿ ಓದಬೇಕಾದ ವೇದ ವಿದ್ಯೆಯನ್ನೆಲ್ಲ ಸಾಂಗವಾಗಿ ಓದಿ ವಿದ್ಯಾಂಗ ಸ್ನಾನವನ್ನು ಸ್ನಾನ ಮಾಡಿದಂತ ಮನುಷ್ಯ ರಾಮಚಂದ್ರ ಅಂತ ಗುರುಗಳು ಹೇಳ್ತಾರೆ. ಒಬ್ರು ನಾರದ ಹೇಳಿದ್ರು, ಇನ್ನೊಬ್ರು ವಾಲ್ಮೀಕಿಗಳು ಹೇಳ್ತಾರೆ. ಸೀತಾದೇವಿ ಕೂಡ ತಾ ನಿಜವಾಗಿ ರಾಮದೂತ ಅಂತ ನಂಬಿಕೆ ಬರೋದಕ್ಕೆ ಆಂಜನೇಯ ಹೇಳಿದಂತ ಮಾತು ಹೇಗಿದೆ ನೋಡಿ. ಆಂಜನೇಯ ಗೊತ್ತಾಗಬೇಕಲ್ಲ ಇವನು ರಾಮದೂತ ಅಂತ. ಆಕೆ ಸಂಶಯ ಆಕೆಗೆ, ಯಾವುದೋ ರಾಕ್ಷಸ ಕಪಿ ರೂಪದಲ್ಲಿ ಬಂದಿದ್ದಾನೇನೋ ಅಂತ ಸಂಶಯ ಆಕೆಗೆ. ಇಲ್ಲ, ನಾನು ರಾಮದೂತ ಅಂತ ಹೇಳೋಕ್ ಹೇಳ್ತಾನೆ. ಹೆಂಗಿದೆ ನೋಡಿ, ರಾಮನ್ ವರ್ಣನೆ ಮಾಡ್ತಾನೆ, ಎಷ್ಟು ಚೆನ್ನಾಗಿದೆ ಅವನ್ ಮಾತೆ. ರಾಜೋಚಿತವಾದ ಕ್ಷತ್ರಿಯ ವಿದ್ಯೆಗಳಲ್ಲಿ ಅದ್ಭುತ ಪಾಂಡಿತ್ಯ ಇರುವವನು, ಆದ್ದರಿಂದಲೇ ಸದಾ ಜ್ಞಾನಿಗಳ ಉಪಾಸಕನಾಗಿದ್ದವನು, ವೇದ ವಿದ್ಯೆಯಲ್ಲಿ ಕೇಳಬೇಕಾದ್ದನ್ನೆಲ್ಲವನ್ನೂ ಗುರುಮುಖಿಯನ್ನ ಕೇಳಿ ಕಲ್ತವನು, ಆದ್ದರಿಂದಲೇ ಶೀಲ ವಿನಯ ಎಲ್ಲ ಇಟ್ಕೊಂಡು ಶತ್ರು ತಾಪಕಾರನು, ವಿಶೇಷವಾಗಿ ಯಜುರ್ವೇದದಲ್ಲಿ ಪರಿಣಿತಿ ಹೊಂದಿದವನು, ವೇದವಿತ್ತುಗಳಿಂದ ಪೂಜಾರ್ಹನು, ಎಲ್ಲ ವೇದಗಳಲ್ಲೂ ಧನುರ್ವೇದದಲ್ಲೂ ವೇದಾಂಗದಲ್ಲೂ ನಿಷ್ಠೆಯುಳ್ಳವನಾಗಿದ್ದಾನೆ ನಮ್ಮ ಪ್ರಭು ಅಂತ ಒಂದೇ ಸೆಂಟೆನ್ಸ್ ಅಲ್ಲಿ ನನ್ನ ರಾಮನ್ ವರ್ಣನೆ ಮಾಡ್ತಾನೆ. ಅಂದ್ರೆ ಈ ಗುಣಗಳು ರಾಮನಲ್ಲಿ ಇದೆ ಅಂತ, ಅಂದ್ರೆ ಎಲ್ಲವೂ ತಿಳ್ಕೊಬೇಕಾದ್ರೆ ಎಲ್ಲ ತಿಳ್ಕೊಂಡಿದ್ದಾನೆ ಅಂತ ಹೇಳುವಂಥದ್ದು.
ಇನ್ನೊಂದು ಮಾತು ಬರ್ತದೆ. ಆ ಅಕಂಪನ ಅಂತ ಒಬ್ಬ ರಾಕ್ಷಸ. ಅಕಂಪನ ರಾಮನ ಕೌಶಲ್ಯ ನೋಡಿದ್ದಾನೆ, ಶಸ್ತ್ರಾಸ್ತ್ರಗಳನ್ನು ಕೌಶಲ್ಯ ನೋಡಿದ್ದಾನೆ. ಏನು ಅದ್ಭುತ ಬಾಣ ಬಿಡ್ತಾನಪ್ಪ ರಾಮ, ಎಷ್ಟು ಶೌರ್ಯವಂತವನು ಅಂತ ಬಂದು ರಾವಣನ ಹತ್ರ ವರ್ಣನೆ ಮಾಡ್ತಾನೆ, ಹೇಗಿದ್ದಾನೆ ರಾಮ ಅಂತ. ಅವನ್ ಮಾತು ಕೇಳ ಹೇಗಿದೆ. ರಾಮೋ ನಾಮ ಮಹಾತೇಜ ಶ್ರೇಷ್ಠ ಸರ್ವಧನುಷ್ಮತಾಂ ದಿವ್ಯಾಸ್ತ್ರ ಗುಣಸಂಪನ್ನ ಪುರಂದರ ಸಮೋಯುಧಿ ಅಂತ. ರಾಮ ಅನ್ನೋನು ಮಹಾ ತೇಜಸ್ವಿಯಾಗಿದ್ದಾನೆ. ಧನುರ್ವೇದ್ಯೆಯನ್ನ ಯಾರ್ಯಾರು ಕಂಡಿದ್ದಾರೋ ಕಲ್ತಿದ್ದಾರೋ ಅವರೆಲ್ಲರಲ್ಲೂ ಶ್ರೇಷ್ಠ ಆಗಿದ್ದಾನೆ. ಒಬ್ಬನಲ್ಲ, ಧನುರ್ವಿದ್ಯೆಯನ್ನ ಕಲ್ತಂತ ಎಷ್ಟು ಜನ ಇದ್ದಾರೋ ಎಲ್ಲರಿಗೂ ಶ್ರೇಷ್ಠವಾದವನು ಅವನು. ದಿವ್ಯಾಸ್ತ್ರಗಳನ್ನೆಲ್ಲ ಚೆನ್ನಾಗಿ ಗೊತ್ತಿದೆ. ಅವನು ಯುದ್ಧದಲ್ಲಿ ಇಂದ್ರನಿಗೆ ಸಮನಾದವನು ಅಂತ ಅವನು ಹೇಳ್ತಾನೆ. ಅಂದ್ರೆ ಶೌರ್ಯದಲ್ಲಿ ಹಾಗಿದ್ದಾನೆ ಅಂತ. ಒಂದು ಮಾತು ಹೇಳಿ ಅವನ ಧರ್ಮದ ಬಗ್ಗೆ ಜಾಸ್ತಿ ಹೇಳೋ ಕಾರಣ ಇಲ್ಲ. ಒಂದ್ ಮಾತು ರಾಮನೇ ಹೇಳ್ತಾನೆ, ಭರತನಿಗೆ ರಾಜಗಳ ರಾಜರು ಹೇಗಿರ್ಬೇಕು ಅಂತ ಹೇಳ್ತಾನೆ. ಬಹುಶಃ ಇಂದಿನ ರಾಜಕಾರಣಿಗಳು ಮಂತ್ರಿಗಳು ಸ್ವಲ್ಪ ಇದನ್ನ ಸರಿಯಾಗಿ ಕೇಳಿಸ್ಕೊಂಡ್ರೆ ಪ್ರಯೋಜನ ಆದೀತು ಅಂತ ಅನ್ಸುತ್ತೆ. ಅವರಿಗಾಗತ್ತೋ ಇಲ್ಲ ಪ್ರಯೋಜನ, ಜನರಿಗೆ ಒಳ್ಳೇದಾಗತ್ತೆ. ಹೇಳ್ತಾನೆ ಹ್ಯಾಗ್ ಬದುಕಬೇಕು ರಾಜ ಆದವನು ಅಂತ. ಅವನ ಮಾತುಗಳನ್ನು ಹೇಳ್ಬೇಕು. ಸಹಸ್ರ ಮೂರ್ಖರಿಗಿಂತ ಒಬ್ಬ ಪಂಡಿತ ಮಂತ್ರಿ ಉತ್ತಮ. ಸುತ್ತಲ ನೂರು ಜನ ಮೂರ್ಖರನ್ನ ಇಟ್ಕೋಬೇಡಿ. ಏ ಸಾಹೇಬರು ದೊಡ್ಡವ್ರು ಸಾಹೇಬರು ದೊಡ್ಡವ್ರು ಅಂತ ಹೇಳ್ತಾವ್ರು, ಏನೂ ಗೊತ್ತಿಲ್ಲ ಅವಕ್ಕೆ. ಅವ್ರ ಬದಲು ಒಳ್ಳೆ ಮಂತ್ರಿನ ಇಟ್ಕೊಳ್ಳಿ. ಈ ಮಾತನ್ನು ಸ್ವಲ್ಪ ನಾನು ವಿವರಿಸಿ ಹೇಳ್ಬೇಕು. ಪ್ರತಿಯೊಬ್ಬ ಸಮರ್ಥ ರಾಜ, ಒಬ್ಬ ಜ್ಞಾನಿಯಾದ ರಾಜ ಏನ್ ಮಾಡ್ತಾನಂದ್ರೆ ಒಂದಿಬ್ಬರು ಮೂರು ಜನ ಸ್ನೇಹಿತರು ಇಟ್ಕೊಂಡಿರ್ತಾನೆ. ಅವ್ರು ಇವನ್ನ ಇವನ ಅಧಿಕಾರಕ್ಕೋಸ್ಕರ ಮೆಚ್ಕೊಳ್ಳೋರಲ್ಲ, ಸ್ನೇಹಿತರು, ನಿಜವಾದ ಅಭಿಪ್ರಾಯವನ್ನು ಕೊಡುವಂಥವ್ರು. ನಮ್ಮಲ್ಲಿ ಎರಡು ತರ ಅಭಿಪ್ರಾಯ ಇರ್ತವೆ. ಒಂದು ಟ್ರೂ ಒಪಿನಿಯನ್, ಕನ್ವೀನಿಯಂಟ್ ಒಪಿನಿಯನ್ ಅಂತ. ಸಾಹೇಬ್ರ ಮುಖ ನೋಡೋದು, ಅವ್ರು ಯಾವ್ದು ಇಷ್ಟ ಆಗುತ್ತೆ ಅದನ್ನ ಹೇಳೋದು. ಹೌದು ಸರ್, ನೀವು ಕರೆಕ್ಟು ಸರ್, ಹೊಳ್ಕೊಂಡೇ ಇರೋದು. ಅವ್ರ ಅಭಿಪ್ರಾಯ ಏನೂ ಪ್ರಯೋಜನ ಇಲ್ಲ, ಹಾಳು ಮಾಡುತ್ತೆ ಅದು. ಮುಖ ಕೆತ್ತಂಗೆ ಹೇಳ್ತಾರೆ ನೋಡಿ, ಮಾಡ್ಬೇಡ ಇದು ಸತ್ತೋಗ್ತೇನೆ ನೀನು ಅಂತ ಹೇಳುವಂತವ್ರು ಬೇಕು ಅಂತ ಇಟ್ಕೊಂಡಿರ್ಬೇಕು ಜೊತೆಗೆ. ಆ ತೈಮೂರ್ ಲಂಗ್ ಅಂತ ಇದ್ದ ಮೊಘಲ್ನವನು, ಮಹಾಪರಮನೀಚ, ಸ್ಯಾಡಿಸ್ಟ್, ಮತ್ತು ಅವ್ರು ತೊಂದರೆ ಕೊಟ್ಟ ಸಂತೋಷ ಪಡೋನು. ಅವನು ಕುಂಟ ಬೇರೆ. ಅವನಿಗೇನು ಹುಚ್ಚಿತ್ತು ಅಂದ್ರೆ, ಆಗಿನ ಕಾಲದಲ್ಲಿ ದಾಸ್ ದಾಸರು ಸಿಗ್ತಿದ್ರು, ದಾಸರು ಕೊಂಡ್ಕೋಬೇಕು, ಸ್ಲೇವ್ಸ್ ಕೊಂಡ್ಕೊಳ್ಳೋದು ಅವ್ರನ್ನೆಲ್ಲ. ಇಷ್ಟು ದಿನಾರ್ ಕೊಟ್ರೆ ಸೇವಕನ್ ಕೊಂಡ್ಕೋಬಹುದು. ಕೊಂಡ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು, ಅವ್ರನ್ನ ಕೆಲಸ ಹಚ್ಬೋದು, ಹೊಡೆದು ಹಾಕ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಇವನೇನ್ ಮಾಡ್ತಿದ್ದ ಮಹಾಪಾಪಿ ಅಂದ್ರೆ, ದುಡ್ಡು ಕೊಟ್ಟು ಆ ಸ್ಲೇವ್ಸ್ ಕೊಂಡ್ಕೋಬೇಕು, ಆಳುಗಳನ್ನ ಕೊಂಡ್ಕೋಬೇಕು, ದಾಸರು ಅಂತ ಕರೀತಾರ. ಕೊಂಡ್ಕೊಂಡು ಏನ್ ಮಾಡ್ತಿದ್ದ ಗೊತ್ತಾ? ದರ್ಬಾರ್ ನಿಂತಿರ್ಬೇಕು, ಫುಲ್ ದರ್ಬಾರ್ ಆಗಿರ್ಬೇಕು, ನೂರಾರು ಜನ ಕೂತಿರ್ಬೇಕು, ತಾವು ಸಿಂಹಾಸನ ಮೇಲೆ ಕೂತಿರ್ಬೇಕು, ಅವ್ರ ನಾಲ್ಕು ಜನ ನಿಲ್ಲಿಸ್ಬೇಕು, ನಡುವೆ ನಿಲ್ಲಿಸ್ಬೇಕು, ಒಬ್ಬರ ಹಿಂದೆ ಒಬ್ಬರು ನಿಂತ್ಕೋಬೇಕು.
ತಮ್ಮ ಸೈನ್ಯದವ್ರು ಹೇಳೋನು, ಖಡ್ಗ ತೆಗೀರಿ, ಒಬ್ಬ ಬರ್ಬೇಕು, ಖಡ್ಗ ಹಿಡ್ಕೊಂಡ್ ಬರ್ಬೇಕು ಅವನು, ಒಬ್ಬೊಬ್ಬರನ್ನ ತಲೆ ಕತ್ತರಿಸು ಸಭೆಯಲ್ಲಿ. ಅದು ನೋಡಿ ಸಂತೋಷ ಪಡ್ತಿದ್ದಂತೆ ಇವನು. ಅವ್ನು ಹೇಳ್ತಿದ್ದಂತ, ನೀಚ, ಯಾರ ತಲೆ ಹಾರಿಸ್ತಾನಲ್ಲ ಅವನ್ ನೋಡ್ತಿರ್ಲಿಲ್ಲ ನಾನು, ಅವನ್ ಹಿಂದೆ ಇದ್ನಲ್ಲ ಅವನ್ ನೋಡ್ತಾ ಇದ್ದೆ ಮುಖ ಅಂತ. ಏನಾಗಿರ್ಬೇಕು ಸ್ವಾಮಿ ಹಿಂದಿರೋ ಒಂದು ಮುಂದೆ ಒಂದ್ ತಲೆ ಕದ್ದೆ ಅಂತ ನಂದೇ ಮುಂದೆ ನೆಕ್ಸ್ಟ್ ಮೊಮೆಂಟ್ ನಂದೇ ತಲೆ ಕತ್ತರಿಸೋದನ್ ಗೊತ್ತಿದೆ, ಆದ್ರೂ ನಿಂತಿರ್ಬೇಕು. ಭಯ ಆಗಿ ಹತ್ಕೊಂಡು ಗೋಳಾಡ್ತಿದ್ದಂತ ಮನುಷ್ಯನ ತಲೆ ಹಾರಿಸ್ತಿದ್ದಲ್ಲ, ಅವನು ಗೋಳಾಟ ಸಂತೋಷ ಪಡ್ತಿದ್ದಂತೆ ನೀಚ. ಒಂದ್ ದಿವ್ಸ ಹೀಗೆ ಐದು ಜನ ಕರ್ಕೊಂಡ್ ಬಂದಿದ್ದಾನೆ ದಾಸರನ್ನ, ನಿಲ್ಲಿಸಿದಾನೆ ಕೊಲ್ಲೋದಕ್ಕೆ. ಆ ಹೊತ್ತಿಗೆ ಅವನ ಅತ್ಯಂತ ಸ್ನೇಹಿತ ಅಹಮದಿ ಅಂತ ಅವನು ಬಂದ ಅಲ್ಲಿ. ಏ ಬಹಳ ಒಳ್ಳೇದಾಯ್ತು ಅಹಮದಿ, ಕರೆಕ್ಟ್ ಟೈಮ್ ಬಂದಿದ್ಯಾ ನೀನು, ನೋಡು ಐದು ಜನ ತಲೆ ಹಾರಿಸ್ತೇನೆ ಇವತ್ತು. ಈ ಐದು ಜನನು ತಲೆ ಹಾರಿಸಿದ್ರೆ ಒಂದು ನೂರು ಜನ ಕೊಂದಂಗಾಯ್ತು ನಾನು, ಒಟ್ಟು ನೂರು ಜನ ಕೊಂದಂಗಾಯ್ತು. ಒಬ್ಬೊಬ್ಬ ದಾಸರಿಗೆ ಇಪ್ಪತ್ತು ಮೂವತ್ತು ನಲವತ್ತು ದಿನಾರ್ ಕೊಟ್ಟು ತಗೊಂಡಿದ್ದೀನಿ ನಾನು ಅಲ್ವಾ, ನೂರು ಜನ ಅಂತ ತಗೊಂಡಿದ್ದು, ನನ್ನ ಬೆಲೆ ಎಷ್ಟು ಹಾಗಾದ್ರೆ ಅಂತ ಹೆಮ್ಮೆಯಿಂದ ಸೊಕ್ಕಿನಿಂದ ಕೇಳಿದಂತೆ ಅಹಮದಿಗೆ. ಅಹಮದಿ ಒಂದ್ಸಲ ಇವನ್ ಮುಖ ನೋಡಿದ, ನಿನ್ನ ಬೆಲೆನ ಇಪ್ಪತ್ನಾಲ್ಕು ದಿನಾರ ಅಂದಂತೆ. ಏಯ್ ಇಪ್ಪತ್ನಾಲ್ಕು ದಿನಾರ ಯಾಕೋ, ಒಬ್ಬೊಬ್ಬರಿಗೆ ಇಪ್ಪತ್ತೈದು ಮೂವತ್ತು ಕೊಟ್ಟಿದ್ದೀನಿ ನಾನು, ಇಂಥವ್ರು ನೂರು ಜನ ಕೊಲ್ತಾ ಇದ್ದೀನಿ ಇವತ್ತು, ಇವತ್ತು ಐದು ಜನ ಕೊಂದ್ರೆ ಐನೂರು ಜನ ಕೊಂದಂಗಾಯ್ತು, ನನ್ ಬೆಲೆ ಎಷ್ಟು? ನಿನ್ ಬೆಲೆ ಇಪ್ಪತ್ನಾಲ್ಕೇ ದಿನಾರ ಅಂದವನು. ಅಂತ ಧೀಮತಿ ತಪ್ಪು ತಿಳ್ಕೊಂಡಿದ್ದೆ, ಗೊತ್ತಾಗ್ತಾ ಇಲ್ಲ, ಈಗ ನಾ ಹಾಕೊಂಡಿದ್ದೀನಲ್ಲ ಬಟ್ಟೆ, ಇದು ಇಪ್ಪತ್ನಾಲ್ಕು ದಿನಾರ ಇದು, ನೀನ್ ಇದೆಯಲ್ಲ ಕೊಂಡ್ಕೊಂಡಾಗ ಜೊತೆಗಿದ್ದೆಲ್ಲ ನಿನ್ ಗೊತ್ತು, ಅದಕ್ಕೆ ಇಪ್ಪತ್ನಾಲ್ಕು ದಿನಾರ್ ಬಟ್ಟೆ ಬೆಲೆ, ನಾ ನನ್ ಬೆಲೆ ಕೇಳ್ತಾ ಇದ್ದೀನಿ ಅಂತ. ಅಮ್ಮದಿ ಹೇಳಿದಂತೆ, ನಾ ಹೇಳ್ತಿರೋದು ನಿನ್ ಬಟ್ಟೆ ಬೆಲೆ, ನಿನಗೇನು ಬೆಲೆ ಇಲ್ಲ ಅಂತ ಹೇಳಿದಂತೆ. ನಾ ಹೇಳ್ತಿರೋದು ನಿನ್ ಬಟ್ಟೆ ಬೆಲೆ ಮಾತ್ರ, ನಿನಗೇನು ಬೆಲೆ ಇಲ್ಲ, ಮತ್ತೊಬ್ಬರು ದುಃಖ ನೋಡಿ ಸಂತೋಷ ಪಡುವಂತ ನೀಚ ನೀನು, ನಿನಗೇನಾದ್ರೂ ಬೆಲೆ ಇದೆಯಾ ಜೀವಕ್ಕೆ? ಮುಖಕ್ಕೆ ಹೊಡೆದಂಗಾಯ್ತು ತೈಮೂರ್ಲಂಗಿ. ಐದು ಜನ ಬಿಡುಗಡೆ ಮಾಡಿ ಕಳಿಸಿದ, ಮುಂದೆ ಯಾರನ್ನೂ ಕೊಲ್ಲಿಲ್ಲಂತೆ. ಅಂಥ ಪರಮನೀಚನಾದಂಥ ರಾಜನಿಗೂ ಒಬ್ಬ ಒಳ್ಳೆ ನೇರವಾಗಿ ಹೇಳುವಂತ ಮಂತ್ರಿ ಇರ್ಬೇಕಲ್ಲ, ಅದನ್ನ ರಾಮ ಹೇಳ್ತಾನೆ. ಸಹಸ್ರ ಮೂರ್ಖ ಸ್ನೇಹಿತರಿಗಿಂತ ಒಬ್ಬ ಪಂಡಿತ ಮಂತ್ರಿ ಒಳ್ಳೆಯವನು. ರಾಜ್ಯ ಕಾರ್ಯರತರನ್ನ ಅವರವರ ಬುದ್ಧಿಶಕ್ತಿ ಸಾಮರ್ಥ್ಯಗಳಿಗೆ ಅನುವಾಗಿಡಬೇಕು. ಪರಿಚಯದವರು ಸಂಬಂಧಿಕರು ಅಂತಂದು ಕೂಡಿಸೋದಲ್ಲ, ಯಾರಿಗೆ ಸಾಮರ್ಥ್ಯ ಇದೆ ಅವ್ರನ್ನ ಮಾತ್ರ ಕೂಡಿಸ್ಬೇಕು. ಉಪಾಯ ಕುಶಲನಾದ ವೈದ್ಯನನ್ನ, ಹಿಂದೆ ಮುಂದೆ ದೂಷಿಸುವ ಸೇವಕನನ್ನ, ತಾನೇ ಒಡೆಯನಾಗಬೇಕು ಹಂಬಲ ಇರುವಂತ ಸೇನಾನಿಯನ್ನ ಮೊದಲು ಕಿತ್ತು ಹಾಕ್ಬೇಕು. ಹೆಂಗಿದೆ ನೋಡಿ, ಚೆನ್ನಾಗಿದೆ. ಯಾರು ಎಂತ ವೈದ್ಯಮ, ರಾಜಕೀಯ ಬಲ್ಲಂತ ವೈದ್ಯ ಇಟ್ಕೋಬಾರ್ದು. ವೈದ್ಯ ಯಾರು ಚೆನ್ನಾಗಿರ್ಬೇಕು, ತನ್ನ ವೈದ್ಯ ಮಾತ್ರ ನೋಡ್ಕೊಂಡಿರ್ಬೇಕು ಅವನು. ಹಿಂದೆ ಮುಂದೆ ದೂಷ ಮಾಡುವಂತ ಸೇವಕ ಇರಬಾರ್ದು. ತಾನೇ ಒಡೆಯನಾಗ್ಬೇಕು ಅಂತ ನಾಯಕ ಇರ್ತಾನ, ಸೇನಾ ನಾಯಕ ಇಡಬಾರ್ದು ಅವನು. ರಾಜನೇ ಕೊಂದು ತಾನೇ ಕೂತ್ಬಿಡ್ತಾನ ಅವನು. ಸೈನ್ಯದವರು ಕೊಡ್ಬೇಕಾದಂತ ವೇತನ ಭತ್ಯಗಳನ್ನ ಸರಿಯಾದ ಸಮಯಕ್ಕೆ ಕೊಡ್ಬೇಕು.
ರಾಯಭಾರಿಯಾದವನು ಗ್ರಾಮೀಣ ಪ್ರದೇಶದವನಾಗಿರ್ಬೇಕು. ವಿದ್ವಾಂಸನು ನೇರವಾಗಿ ಪ್ರತಿಭಾವಂತನು ಹೇಳಿದಷ್ಟನ್ನೇ ಮಾಡುವಂತವನು ಇರ್ಬೇಕು. ಮುಂದಿನ ಮಾತು ಎಷ್ಟು ಚೆನ್ನಾಗಿದೆ ನೋಡಿ. ಕೇವಲ ಮಳೆ ನೀರನ್ನೇ ರಾಷ್ಟ್ರ ನಂಬಿರದೆ ನೀರಾವರಿ ಪದ್ಧತಿಯನ್ನು ಪ್ರೋತ್ಸಾಹನೆ ಮಾಡಬೇಕು. ಈ ಸ್ವಾಮಿ, ಇದು ಒಂಬತ್ತು ಸಾವಿರ ವರ್ಷದ ಹಿಂದಿನ ಮಾತಿದು, ರಾಮಾಯಣದ ಮಾತು. ಒಬ್ಬ ರಾಜ ನಾಯಕ ಆದವನು ಹೇಗಿರ್ಬೇಕು ಅನ್ನೋದನ್ನ ಹೇಳ್ತಾನೆ. ಬರೀ ಮಳೆ ನೀರು ನಿಮ್ಕೋಬೇಡಿ, ಇರಿಗೇಷನ್ ಮಾಡ್ಕೊಳ್ಳಿ. ಮುಂದೆ ಕೃಷಿ, ಗೋರಕ್ಷಾ, ವಣಿಜರು ರಾಜ ಪ್ರೀತಿ ಉಳ್ಳವರಾಗಿ ನೋಡ್ಕೋಬೇಕು. ಇವರು ಚೆನ್ನಾಗಿದ್ರೆ ಮಾತ್ರ ರಾಜ್ಯ ಕ್ಷೇಮದಲ್ಲಿದೆ. ಇವ್ರಿಗೆ ಕಳ್ಳರ ಕಾಟ, ದುರ್ಬಲ ಕೃಷಿಕರ ಪೀಡೆ, ದುರ್ವ್ಯವಹಾರ, ಅನರ್ಥ ಇರ್ಲಾರ್ದಂಗೆ ರಾಜ್ಯ ಕಾಪಾಡ್ಕೋಬೇಕು. ಸ್ಮಗ್ಲಿಂಗ್ ಮಾಡೋರು ಹಿಡಿದು ಹಾಕ್ಬೇಕು, ಒಳಗಡೆ ಬಿಡಬಾರ್ದು, ಕಳ್ಳ ವ್ಯವಹಾರ ಮಾಡ್ಬಿಡ್ಬೇಕು. ಕೋಟೆಗಳು ಯಂತ್ರಗಳಿಂದ ಆಪತ್ಕಾಲಕ್ಕೆ ಸಾಕಾಗೊಟ್ಟು ಧಾನ್ಯಗಳನ್ನ ಸ್ಟೋರ್ ಮಾಡಿ ಇಟ್ಟಿರ್ಬೇಕು. ಇವತ್ತಿಗೆ ಕೂಡ ನಮ್ಗೆ ಸ್ಟಾಕ್ ಇಲ್ಲ, ಸ್ಟಾಕ್ ಇಲ್ಲ ಅಂತ ಹೇಳ್ತೀವಿ ನಾವು. ಅವ್ನು ಹೇಳ್ತಾನೆ ಅವತ್ತಿಗೆ ಸಾಕಷ್ಟು ಮಾಡ್ಬೇಕು. ರಾಜ್ಯನ ಆದಾಯ ಖರ್ಚಿಗಿಂತ ಹೆಚ್ಚಾಗಿರ್ಬೇಕು. ಇದು ಬಹಳ ಮುಖ್ಯ. ಡೆಫಿಸಿಟ್ ಬಜೆಟ್ ಅಲ್ಲ ಅದು. ಆದಾಯ ಎಂಟಾಣೆ, ಖರ್ಚು ಒಂದ್ ರೂಪಾಯಿ, ಹಂಗ್ ನಡೀತದೆ ಸರ್ಕಾರ. ಇಲ್ಲ ಅವ್ನು ಹೇಳ್ತಾನೆ ರಾಜನ ಆದಾಯ ಖರ್ಚಿಗಿಂತ ಹೆಚ್ಚಾಗಿರ್ಬೇಕು. ಅಪಾತ್ರರಲ್ಲಿ ಧನ ವಿನಯ ಮಾಡಬಾರ್ದು. ಯಾರು ಕೊಡಬಾರ್ದು ದುಡ್ಡು ಕೊಡಬಾರ್ದು, ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಡ್ಬೇಕು. ಆಲಸಿಗಳಿಗೆ ದುಡ್ಡು ಕೊಡಬಾರ್ದು, ಬಹಳ ಮುಖ್ಯ ಹೇಳ್ತಾನೆ, ಆಲಸಿಗಳಿಗೆ ದುಡ್ಡು ಕೊಡಬಾರ್ದು. ದೇವ ಕಾರ್ಯ, ಪಿತೃಕಾರ್ಯ, ಯೋಧ ಮಿತ್ರರಿಗಾಗಿ ಖರ್ಚು ಮಾಡೋದಕ್ಕೆ ಹಿಂಜರಿಬಾರ್ದು, ಖರ್ಚು ಮಾಡಬೇಕಾದಷ್ಟು. ಹಿಡಿದ ಕಳ್ಳರನ್ನ, ಅಪರಾಧಿಯನ್ನ ಧನಲೋಪದಿಂದ ಬಿಡುಗಡೆ ಮಾಡಬಾರ್ದು. ಯಾವನ್ ಸಿಕ್ಕಾಕೊಂಡಿದ್ದಾನೆ, ಸಿ ಬಿ ಐ ರೇಡ್ ಆಗಿರುತ್ತೆ, ಸಿಕ್ಕಾಕೊಂಡಿದ್ದಾನೆ, ಅವನು ಬಿಡಿಸಬಾರದು ನೀವು, ಅವನ್ ಸರಿಯಾಗಿ ಜೈಲಿಗೆ ಕಳಿಸ್ಬೇಕು. ಅವ್ನು ಹೇಳೋದದು, ಯಾಸ್ ಕಳ್ಳ ಹಿಡಿದ ಕಳ್ಳರನ್ನ, ಅಪರಾಧಿಯನ್ನ ಧನಲೋಭದಿಂದ ಬಿಡುಗಡೆ ಮಾಡಬಾರದು. ಶುಚಿಯು ನಿರಪರಾಧಿ ಆದವನನ್ನ ಆಪಾದನೆ ಹೊರಸಿ ಸುಮ್ಮನೆ ಶಿಕ್ಷಿಸಬಾರದು. ವಿನಾಕಾರಣನಾದ ದಂಡಿತರಾದರ ಕಣ್ಣೀರು ರಾಜ್ಯವನ್ನು ಸುಟ್ಟಾಕ್ತದೆ. ಇದು ಬಹಳ ಮುಖ್ಯ ಮಾತು. ತಪ್ಪೇ ಮಾಡದಂಥವ್ರ ಮೇಲೆ ಆಪಾದನೆ ಹೊರಿಸಿ ನೀವು ಜೈಲಿಗೆ ಹಾಕಿದ್ರೆ ಅವರ ಕಣ್ಣೀರಿಂದ ರಾಜ್ಯ ಸುಟ್ಟು ಹೋಗ್ತದೆ ಅಂತ ಮಾತನ್ನು ಹೇಳ್ತಾನೆ. ಧರ್ಮದ ಹೆಸರಿನಲ್ಲಿ ದುಂದು ವೆಚ್ಚ ಮಾಡಬಾರ್ದು. ಜನರ ಪ್ರೀತಿ ಸಲುವಾಗಿ, ಬಹಳ ಚೆನ್ನಾಗಿದೆ ನೋಡಿ ಇದು, ಜನರ ಪ್ರೀತಿಯ ಸಲುವಾಗಿ ಬೊಕ್ಕಸದ ಖರ್ಚು ಧರ್ಮನಾಶ ಆಗಬಾರ್ದು. ಜನ ಖುಷಿ ಆಗ್ಲಿ ಖುಷಿ ಆಗ್ಲಿ ಅಂತ ಕೊಟ್ಬಿಡೋದು ಎಲ್ಲಾನು. ಖುಷಿ ಆಗಲಿ ಅಂತ ಕೊಟ್ಟರೆ ದೇಶ ಉಳಿಯಲ್ಲ. ಇದು ನನ್ನ ಮಾತಲ್ಲ ಸ್ವಾಮಿ, ರಾಮನ ಮಾತು, ಭರತನಿಗೆ ಹೇಳಿದಂತ ಮಾತು. ಸುಮ್ಮನೆ ಜನರನ್ನ ಖುಷಿ ಮಾಡೋದಕ್ಕೆ, ಅವರ ಮನಸ್ಸನ್ನ ಗೆಲ್ಲೋದಕ್ಕೆ ಸಿಕ್ಕ ಸಿಕ್ಕಾಗಿ ಹಣ ಖರ್ಚು ಮಾಡಿದ್ರೆ ದೇಶ ಹಾಳಾಗಿ ಹೋಗ್ತದೆ ಅಂತ ಹೇಳ್ತಾನೆ. ಇವೆಲ್ಲ ನೋಡ್ತಾ ಇದ್ರೆ ವಿದ್ವಾಂಸ ಮಾತ್ರ ಹೇಳ್ಬೋದಪ್ಪ, ಜ್ಞಾನ ಇಲ್ಲ ಇದನ್ನು, ಮತ್ತೊಬ್ರು ಯಾರು ಹೇಳೋಕ್ ಸಾಧ್ಯ ಇಲ್ಲ ಇದನ್ನು. <laughs> ಅಂದ್ರೆ ಮಾತಿಷ್ಟೇ. ರಾಮಾಯಣ ಪಾರಾಯಣ ಮಾಡೋರ್ಗೆಲ್ಲ ಗೊತ್ತಿದೆ ಅಂತ ಹೇಳ್ತಾರೆ. ವೈದೇಹಿ ಸಹಿತಂ ಸುರತ ಮುದ್ರತಲೆ ಹೈಮೇ ಮಹಾಮಂಟಪೆ, ಅಂದ್ರೆ ಪಾರಿಜಾತ ವೃಕ್ಷದ ಬುಡದಲ್ಲಿ ಚಿನ್ನದ ಮಂಟಪದಲ್ಲಿ ಸೀತಾ ಸಮೇತನಾಗಿ ರಾಮಚಂದ್ರ ಕೂತಿದ್ದಾನಂತೆ. ಆದ್ರೆ ಮಣಿಮಯವಾದ ಸಿಂಹಾಸನ ಅಲ್ಲಿ ಪ್ರಭು ರಾಜ ಕೂತಿದ್ದಾನೆ, ಸುತ್ತಲೂ ಪರಮ ಋಷಿಗಳು ಕೂತಿದ್ದಾರೆ. ಇದನ್ನ ಅನ್ಸ್ಕೋಬೇಕು.
ಪೀಠದ ಮುಂದೆ ಮಾರುತಿ ಕೂತಿದ್ದಾನಂತೆ. ರಾಮಾಯಣವನ್ನು ವಾಚನ ಮಾಡ್ತಾನೆ. ಯಾರು? ಆಂಜನೇಯ. ಈ ಚಿತ್ರ ಕಣ್ಮುಂದಿರ್ಬೇಕು ನಿಮಗೆ. ಸುತ್ತ ಭರತಾದಿಗಳೆಲ್ಲ ಇದ್ದಾರೆ. ರಾಮನೇ ಅದಕ್ಕೆ ವ್ಯಾಖ್ಯಾನ ಮಾಡ್ತಿದ್ದಾನೆ ಅಂತ. ಈ ವಿದ್ವಾನ್ ಪದಕ್ಕೆ ಅರ್ಥ ಎಷ್ಟು ಚೆನ್ನಾಗಿ ಹೇಳ್ತಾರೆ ವಾಲ್ಮೀಕಿಗಳಂದ್ರೆ, ಕಲ್ಪನೆ ಮಾಡ್ಕೋಬೇಕು. ರಾಜ ರಾಣಿ ಕೂತಿದ್ದಾರೆ ಸಿಂಹಾಸನ ಮೇಲೆ, ಪಾರಿಜಾತ ಗಿಡ, ದೊಡ್ಡ ಮಂಟಪ, ಚಿನ್ನದ ಮಂಟಪ ಇದೆ. ಸುತ್ತಮುತ್ತಲು ಎಲ್ಲ ಋಷಿಗಳು ಕೂತಿದ್ದಾರೆ, ತಿಳಿದವರು ಕೂತಿದ್ದಾರೆ. ನಾವು ಸಾಮಾನ್ಯವಾಗಿ ಮೂರ್ಖರನ್ನ ಗುಡ್ಡೆ ಹಾಕೊಂಡು ಕೂಡ್ಸ್ಕೊಂಡ್ಬಿಡ್ತೀವಿ ಸುತ್ತಲ ಎಲ್ಲಾನು, ಅವೇನ್ ಹೇಳ್ತಾವ ಇವೇನ್ ಹೇಳ್ತಾವ, ಹಂಗಾಗ್ಬಾರ್ದು. ಮಹರ್ಷಿಗಳು ಕೂತಿದ್ದಾರೆ. ಮುಂದೆ ಮಾರುತಿ ಗಂಭೀರನಾಗಿ ರಾಮಾಯಣವನ್ನು ಓದ್ತಾ ಇದ್ದಾನೆ. ಮಾರುತಿಗಿಂತ ಹೆಚ್ಚು ಗೊತ್ತಿರೋರು ಇದ್ದಾರೆ ರಾಮಾಯಣ ಯಾರಾದ್ರು? ಆದ್ರೆ ಅದಕ್ಕೆ ವ್ಯಾಖ್ಯಾನ ರಾಮ ಮಾಡ್ತಿದ್ದಾನಂತೆ. ಪರಮ ಋಷಿಗಳ ಮುಂದೆ ಆಂಜನೇಯ ಹೇಳಿದ ರಾಮಾಯಣಕ್ಕೆ ವ್ಯಾಖ್ಯಾನ ಮಾಡುವವನು ರಾಮ. ಅವ್ರೆಲ್ಲಕ್ಕಿಂತ ದೊಡ್ಡವನಂದಂಗಾಯ್ತಲ್ಲ ಇವನು, ಅವರೆಲ್ಲಕ್ಕಿಂತ ದೊಡ್ಡವನು, ಆದ್ದರಿಂದ ಅವನು ವಿದ್ವಾನ್ ಅಂತ ಹೇಳ್ತಾರೆ. ಆದ್ದರಿಂದ ರಾಮನ ಗುಣಗಳನ್ನು ಹೇಳ್ತಾ ಹೋದ್ರೆ ಅದು ಮುಗಿಯೋದಲ್ಲ. ಆದ್ರೆ ಕೆಲವೊಂದನ್ನು ಮಾತ್ರ, ಹದಿನಾರು ಗುಣಗಳನ್ನು ಮಾತ್ರ ತಗೋತಾ ಇದ್ದೀವಿ. ಇವತ್ತು ತಗೊಂಡದ್ದು ಸರ್ವಭೂತೇಶು ಕೋಹಿತಃ ಮತ್ತು ವಿದ್ವಾನ್ ಅನ್ನೋದನ್ನ ಗಮನಿಸೋಣ.